ಸರ್, ನರಸಿ ಪಾತ್ರ ನಿಮಗೆ ಎಷ್ಟು ಮೈಲೇಜ್ ತಂದು ಕೊಡ್ತು ಸರ್? ಅದು ಒಂದು ಸಿನಿಮಾದಿಂದ ಇಟ್ಟಾದರೆ ಸೊ ಒಬ್ಬ ಕಲಾವಿದನಿಗೆ ಸಾಕಷ್ಟು ಅವಕಾಶ ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಆ ಪಾತ್ರ ಎಷ್ಟು ಮೈಲೇಜ್ ತಂದು ಕೊಡ್ತು? ಜೊತೆಗೆ ರಕ್ಷಿತ್ ಶೆಟ್ಟಿ ಸರ್ ಬಳಗದಲ್ಲಿ ಕೆಲಸ ಮಾಡಿದಾಗ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಆ ವರ್ಕ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ಆ ಟೈಮಲ್ಲಿ?
ಅವಾಗ ನಾನು ಆ್ಯಕ್ಚುಲಿ ನರ್ಸಿ ಸಿಗೋಕ್ಕೆ ಕಾರಣ ಮೇಯ್ನು ನಾನು ಫಸ್ಟ್ thanks ಬಂದು ಹೇಮಂತರಾವ್ ಅವ್ರಿಗೆ ಹೇಳಬೇಕು. ನಾನು ಕವಲುದಾರಿ ಅಂತ ಒಂದು ಸಿನಿಮಾ ಮಾಡಿದೆ, ಅದರಲ್ಲೊಂದು ಚಿಕ್ಕ ಪಾತ್ರ. ನಾನು ಫಸ್ಟ್ ಆ ಪಾತ್ರ ಚಿಕ್ಕದಿದೆ ಮಾಡಲ್ಲ ಅಂತ ಅಂದಿದ್ದೆ. ಹೇಮಂತ್ ಸರ್ ಮಾಡಿ ನೀವು ಚೆನ್ನಾಗಿದೆ ಅಂತ ಅಂದರು. ಸೊ ನಾನು ಹೋದೆ, ಸೆಟ್ಟಿಗೆ ಹೋದೆ. ಒಂದಿನ ಊಟ ಮಾಡ್ತಾಯಿದ್ವಿ. ಏನು ಮಾಡ್ತಿದ್ದೀರಾ ಅಶ್ವಿನ್ ಅಂತ ಅಂದರು ಹೇಮಂತ್ ಸರ್. ಸರ್ ಅದೇ ಹುಡುಕ್ತಾ ಇದ್ದೀನಿ, ಅವಾಗ ಸೀರಿಯಲ್ಲೂ ಮಾಡ್ತಿದ್ದೆ, ಹುಡುಕ್ತಾ ಇದ್ದೀನಿ ಸರ್ ಅಂತ ಗಡ್ಡದಲ್ಲಿ ಗಡ್ಡಪ್ಪಲ್ಲಿದ್ದೆ. ತಡೀರಿ ಅಂತ ಹೇಳ್ಬಿಟ್ಟು ಅವರೇ ರಕ್ಷಿತ್ ಸರ್ ಟೀಮಿಗೆ ಫೋನ್ ಮಾಡಿ ಒಬ್ಬರು ಆರ್ಟಿಸ್ಟ್ ಕಳಿಸ್ತೀನಿ, ಆಡಿಷನ್ ತೊಗೊಳ್ಳಿ ಅಂತ ಹೇಳಿ ಅದು ನರ್ಸಿಗೆ ಸೆಲೆಕ್ಟ್ ಆಗಿ ಅವರೇನು ಹೇಳಿದ್ರು, ಒಂದು ವರ್ಷ ಇರುತ್ತೆ, ಒಂದು ವರ್ಷ ಗಡ್ಡ ಇರಲೇಬೇಕು, ಶೂಟ್ ಯಾವಾಗ ಆಗುತ್ತೆ ಅವಾಗ ಕರಿತಿರ್ತೀವಿ, ಬಟ್ ಗಡ್ಡದಲ್ಲಿ ಚೇಂಜ್ ಮಾಡಬೇಡಿ ಅಂತ ಅಂದರು. ಅಂದರೆ ನಾವು ಅದೇ ಈಗ ಚಿಕ್ಕ ಪಾತ್ರ ಅಂತ ಕೌಲುದಾರಿ ಬಿಟ್ಟಿದ್ದಿದ್ರು ನಾನು ನರ್ಸಿದು ಇರ್ತಿರ್ಲಿಲ್ಲ ನಾನು. ಯಾಕೆಂದರೆ ಅಲ್ಲಿಂದ ಲಿಂಕಾಗಿ ಅದಕ್ಕೆ ಅದಕ್ಕೆ ನಾನು ಹೇಳಿದ್ದು ಕ್ಯಾಮ್ರಾ ಒಂದು ಫ್ರೇಮು ತುಂಬ ಮ್ಯಾಟ್ರ್ ಆಗುತ್ತೆ. ಮತ್ತು ಹೇಮಂತ್ ಸರ್ಗೆ ಏನೋ ಅನ್ನಿಸ್ತು, ಓಕೆ ಇವ್ರು ರೆಫರ್ ಮಾಡ್ಬೋದು ಇವ್ರಿಗೆ ಅಶ್ವಿನ್ಗೆ ಅಂತ. ಅಲ್ಲಿ ಹೋದೆ, ಅಲ್ಲಿ ನರ್ಸಿ ಮಾಡಿದೆ. ನರ್ಸಿ ಬಂದು ಅದಕ್ಕೆ ತುಂಬ ಜನ ಆಡಿಷನ್ ಮಾಡಿದ್ರಂತೆ. ನಾನು ಫಸ್ಟ್ ಒಂದು ಒಂದು ಸ್ಕೆಡ್ಯೂಲಲ್ಲಿ ಒಂದು ನಾಲ್ಕೈದು ದಿನ, ಒಂದು ಐದಾರು ದಿನ ಮಾಡಿ ಎಲ್ಲ ಆಯಿತು. ಅದು ಎಡಿಟಿಂಗ್ ಮಾಡ್ತಾಯಿದ್ರು ಪ್ಯಾರಲಲ್ಲಿ. ಅದಾದಮೇಲೆ ಫುಲ್ ಶೂಟ್ ಆದಾಗಲೇ ಒಂದು ಸರಿ ರಕ್ಷಿತ್ ಸರ್ ಹೇಳಿದರು, ತುಂಬ ಚೆನ್ನಾಗಿ ಬರ್ತಾಯಿದೆ, ಸಕ್ಕತ್ತಾಗಿ ಬರ್ತಾಯಿದೆ ನಿಮ್ಮ ರೋಲು, ನಾ ಅಂದರೆ ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬರ್ತಾಯಿದೆ, ನೋಡೋಣ if possible extend ಮಾಡೋಣ ಅಂದ್ಕೊಳ್ತೀವಿ, ನೋಡ್ತೀನಿ ಅಂತ ಅಂದರು. ಆಮೇಲೆ ಅವರೇ ಹೇಳಿದ್ರು, ಇಲ್ಲ ಆಗಲ್ಲ, ಅದು ಲಾಕ್ ಆಗಿಬಿಟ್ಟಿದೆ ಎಲ್ಲ ಕ್ಯಾರೆಕ್ಟ್ರು, ನೆಕ್ಸ್ಟ್ ಸಿನಿಮಾದಲ್ಲಿ ಮಾಡೋಣ ಅಶ್ವಿನ್, ಬಟ್ ತುಂಬ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳಿ. ಆಮೇಲೆ ಇನ್ನೊಂದು ಸರಿ ಡಬ್ಬಿಂಗ್ ಮಾಡಿದ್ವಿ ರೇಣು ಸ್ಟುಡಿಯೋದಲ್ಲಿ. ಡಬ್ಬಿಂಗ್ ಮಾಡಿ ಬಂದ ಮೇಲೆ ಮತ್ತೆ ಸಿಕ್ಕ ಹೇಳೋದು, ಸಕ್ಕತ್ತಾಗಿ ಡಬ್ಬಿಂಗ್ ಮಾಡಿದ್ದೀರಾ, ತಮಿಳು ತೆಲುಗು ನೀವೇ ಮಾಡಿ ಅಂತ. ಬಟ್ ಅಲ್ಲಿ ಯಾವುದೋ ಬೇರೆ ಕಂಪ್ನಿ ಕಾಂಟ್ರಾಕ್ಟ್ ಕೊಟ್ಟಿದ್ದರಿಂದ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವ್ರದ್ದು ಕಾಂಟ್ರಾಕ್ಟ್ ಇತ್ತು. ಸೊ ನನಗನ್ಸಿ ನಾನು ತುಂಬ ಅಂದರೆ ಒಂದು ಇಡೀ ಟೀಮು ಹೈಲಿ ಪ್ರೊಫೆಷನಲ್ಸ್. ಪ್ರೊಫೆಷನಲ್ಸ್ ಅಂದರೆ ಬೇರೆಯವರು ಇಲ್ವಾ? ಇಲ್ಲ, ಬೇರೆಯವರು ಪ್ರೊಫೆಷನ್ಸ್ ಇದ್ದಾರೆ ಅವು. ಬಟ್ ಇಲ್ಲಿ ಏನಂದರೆ ಒಂಥರ ಈ ಕ್ಯಾಮ್ರಾದವನಿಗೆ ನಾನು ಒಳ್ಳೆ ಕ್ಯಾಮ್ರಾ ಕ್ಯಾಮ್ರಾ ಅಸಿಸ್ಟೆಂಟಿಗೆ ನಾನು ಒಳ್ಳೆ ನೆಕ್ಸ್ಟ್ ಕ್ಯಾಮ್ರಾಮನ್ ಆಗಬೇಕು ಅಂತ. ಈಗ ನಮ್ಮಂಥ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗೆ ಒಂದು ಫ್ರೇಮ್ ಸಿಕ್ಕಿದೆ ಕ್ಲೋಸು, ಹೊಡೆದಾಕ್ಬಿಡ್ತೀವಿ ಚಿಂದಿ ಮಾಡೋಕ್ಕೆ, ಆ ಥರ ಒಂಥರ ಕಾಂಪಿಟೇಷನ್, ಆ ಥರ ಇದನ್ನೇ ಜನ ಜಾಸ್ತಿ ಇದರಲ್ಲಿ. ಮೇ ಬಿ ಅಂಥವ್ರನ್ನ ಹುಡುಕಿ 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 ರಕ್ಷಿತ್ ಸರ್ ಮತ್ತು ಟೀಮ್ ಅವರು ಚಾನ್ಸ್ ಕೊಟ್ಟಿದ್ರು ಅನ್ಸುತ್ತೆ. ಎಲ್ಲರೂ ದಾಹ ಅಂದರೆ ಒಂಥರ ಈಗ ಎಲ್ಲರೂ ಕಣ್ಣಲ್ಲಿ ಕನಸುಗಳೇ ಕಾಣ್ತಾ ಇದ್ದು ನನಗೆ ನೋಡಿದಾಗ. ಅಂದರೆ ಯಾರೂ ಒಂದು ಸಿನಿಮಾ ಸಿಕ್ತು ಮಾಡ್ತೀನಿ ಹಂಗೆ ಬಂದಿರಲಿಲ್ಲ. ಈ ರೋಲ್ ನಾನು ಮಾಡ್ತೀನಿ, ಈ ರೋಲ್ ನಾನು, ಅವ್ರದ್ದು ಎಷ್ಟೇ ಲೆಂತ್ ಇರಲಿ, ದೊಡ್ಡದೋ ಚಿಕ್ಕದೋ, ಒಂದು ಪಾಸಿಟಿವ್ ಫುಲ್ ಎನರ್ಜಿ ಇತ್ತಲ್ಲಿ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ರಕ್ಷಿತ್ ಸರ್ ಅವರ ಆ ಡೀಟೈಲಿಂಗ್, ನಾನೇನಾದ್ರು ಇವತ್ತು ಡೀಟೈಲಿಂಗ್ ಅಂದರೆ ಈಗ ಉದಾಹರಣೆಗೆ ನಮಗೇನೆ ಈ ಕಥೆಯನ್ನು ಅರ್ಥ ಮಾಡ್ಕೊಳ್ಳೋ ರೀತಿ, ಈಗ ನಾವು ಆ್ಯಕ್ಟ್ರಾಗಿ ಅದು ಡೀಟೇಲಿಂಗ್ ಅಂದರೆ ಆ್ಯಕ್ಟಿಂಗಲ್ಲೂ ಡೀಟೇಲಿಂಗ್ ತೋರಿಸ್ಬೋದು. ಉದಾಹರಣೆಗೆ ಈಗ ಸ್ಕ್ರಿಪ್ಟಲ್ಲಿ ಹೇಳ್ತಾರೆ, ಲೆಡ್ಜರ್ ತೆಗಿತಾರೆ, ಒಂದು ಹೆಸರು ಹುಡುಕ್ಬೇಕು, ಯಾವುದೋ ಒಂದು ಎಸ್ ಎಕ್ಸ್ ಹೆಸರು ಹುಡುಕ್ಬೇಕು ಅಂತ ಕಥೆಯಲ್ಲಿರುತ್ತೆ. ಡೈರೆಕ್ಟರ್ ಹೇಳ್ತಾರೆ ಅಶ್ವಿನ್ ಇದು ಹುಡುಕೋದಿರುತ್ತೆ ಅಂತ. ಈಗ ಆ್ಯಕ್ಟ್ರ್ ಕೇಳ್ತಾನೆ ಯಾರೋ ಒಬ್ಬ, ಎಷ್ಟು ಪೇಜ್ ಆದಮೇಲೆ ಹುಡುಕ್ಬೇಕು ಸರ್? ಮೂರು ಪೇಜು ಸರ್. ಹೌದಾ? ಇವನೇನು ಕೆಲವ್ರು ಏನು ಮಾಡ್ತಾರೆ, ಒಂದು ಎರಡು ಮೂರು ಹಾಂ ಸರ್ ಇಲ್ಲಿ ಹಂಗೆ ಮಾಡ್ತಾರೆ. ಅದನ್ನೇ ಫಸ್ಟೆಲ್ಲ ನೋಡಿ ಎರಡು ಹಿಂಗೆ ನೋಡಿ, ಏನಂದ್ರಿ ಸರ್ ಹೆಸರು ಅಂತ ಯಾರೋ ಎದುರುಗಡೆ ಕ್ಯಾರೆಕ್ಟರ್, ಮಂಜ ಮಂಜ ಹಾಂ ಮಂಜ, ಈ ಇದು ಸೀನ್ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ ನೋಡೋರಿಗೆ. ಅದು ನ್ಯಾಚುರಲ್ ಡೀಟೇ ಹಾಗೆ ಮಾಡೋದು ಜನ. ಈಗ ಮಂಜ ಅಂದ ತಕ್ಷಣ ಮೂರನೇ ಪೇಜಲ್ಲಿ ಮಂಜ, ಅದು ನಂಗೆ ಗೊತ್ತು, ಡೈರೆಕ್ಟ್ ಹೇಳಿದ್ದಾರೆ, ಜನಕ್ಕೆ ಗೊತ್ತಿಲ್ವಲ್ಲ. ಆ ಡೀಟೇಲಿಂಗ್, ಆ ಥರದ್ದು ಡೀಟೇಲಿಂಗ್ ನಾನು ತುಂಬ ಕಲಿತೆ. ಅಂದರೆ ಒಂದು ಕ್ಯಾರೆಕ್ಟರ್ನ ಎಷ್ಟು ಡೀಟೇಲಾಗಿ ತೋರಿಸ್ಬೋದು ಅಂದರೆ ಅಷ್ಟೇ, ಅದೇ ಅವ್ರು ಹೇಳಿದ್ದೇ ಮಾಡೋದು, ಬಟ್ ಒಂಚೂರು ಚೂರು ಈ ಥರ ಮಾಡಿದಾಗ ಅದು ನ್ಯಾಚುರಲ್ ಅನಿಸುತ್ತೆ, ರೀಚ್ ಜಾಸ್ತಿ ಆಗುತ್ತೆ. ಸೊ ಅದನ್ನು ರಕ್ಷಿತ್ ಸರ್ ಜೊತೆ ಕಲ್ತಿದ್ದು. ಆಮೇಲೆ ರಕ್ಷಿತ್ ಸರ್ ನಾವು ಅಷ್ಟಿಲ್ಲ, ಹುಚ್ಚು ಸಿನಿಮಾ ಪ್ರೇಮಿನಲ್ಲ, ಭಕ್ತ. ಸಿನಿಮಾ ಸಿನಿಮಾ ಸಿನಿಮಾ, ಅವರು ಜೀವಿಸ್ತಾರೆ ಸಿನಿಮಾ ಜೊತೆ. ಅದು ಅದರಲ್ಲೊಂದು ಟೆನ್ ಪರ್ಸೆಂಟ್ ನಮಗೆ ಬಂದರೆ ಇನ್ನೇನು ಆಗ್ಬಿಡ್ತೀವಿ ನಾವು. ಅಂದರೆ it's a mad film maker ನನ್ನ ಪ್ರಕಾರ. ಏನು ಬೇಕೋ ಅದು ಬೇಕಷ್ಟೆ, what ever. ಅಂದರೆ ಈಗ ನಾವು ಶಂಕರ್ನಾಗ್ ಅವ್ರು ನೋಡಿಲ್ಲ, ನನಗನ್ಸಿದ್ದು ಇವತ್ತಿನ ಶಂಕರ್ನಾಗ್ ಅವರು ನನಗನ್ಸುತ್ತೆ ಹಂಗೆ. ಯಾಕಂದರೆ ಸೋ ಡೆಡಿಕೇಟೆಡ್, ಅಂದರೆ ಅವರು ಆ ಡೆಡಿಕೇಶನ್ ಇದೆಯಲ್ಲ ಅದು ನಾನು ಬಿಯಾಂಡ್ ವರ್ಡ್ಸ್, ನನಗೆ ತುಂಬ ಇಷ್ಟ ಆಗುತ್ತೆ ಅವ್ರ ಡೆಡಿಕೇಶನ್. ಅಂದರೆ ನಾನು ಶಂಕರ್ನಾಗನ ಯಾಕೆ ಶಂಕರ್ನಾಗ್ ಅಂತಿದ್ದೀನಿ ಅಂದರೆ ಅವ್ರ ಡೈರೆಕ್ಷನ್ನು ಆ್ಯಕ್ಟಿಂಗ್ ಎರಡೂ ಮಾಡ್ತಾರಲ್ಲ, ಅದಕ್ಕೆ ಕೇಳಿದೆ ಅಷ್ಟೆ. So is a is a super person. ಅಂದರೆ ಆ ಟೀಮೇ ಹಂಗಿದೆ ಓವರಾಲ್. ಪರಮ ಸ್ಟುಡಿಯೋಸ್ ಇರ್ಬೋದು, ಆಮೇಲೆ ಅದೇ ಥರ ರಾಜ್ ಬಿ ಸರ್ದು ಅವ್ರದ್ದು ಲೈಟರ್ ಬುದ್ಧ ಪ್ರೊಡಕ್ಷನ್ಸ್ ಅಂತ ನಾನು ಇದು ಮಾಡಿದೆ, ಟೋಬಿ ಆ ಪ್ರೊಡಕ್ಷನ್ ಇರ್ಬೋದು, ಆಮೇಲೆ ರಿಷಬ್ ಸರ್ ಟೀಮು, ರಿಷಬ್ ಸರ್ ಟೀಮಲ್ಲಿ ನಾನು ವರ್ಕ್ ಮಾಡಿಲ್ಲ, ಬಟ್ ಅಲ್ಲಿ ತುಂಬ ಫ್ರೆಂಡ್ಸ್ ಇದ್ದಾರೆ, ರಿಷಬ್ ಸಾರು ಪರಿಚಯ ಆ ಟೀಮು. ಅದೇ ಆಮೇಲೆ ನಮ್ಮ Daali pictures, P R K, Hombale, ಅಂದರೆ ಈ ಥರದೊಂದು ಹತ್ತು ಪ್ರೊಡಕ್ಷನ್ ಹೌಸು ಸೂಪರ್ಬ್ ಆಗಿದೆ ಕನ್ನಡದಲ್ಲಿ. ಸೂಪರ್ಬ್, ಯಾರಿಗೆ ಸಿಕ್ಕರು ಬಂಪರು ಆ ಪ್ರೊಡಕ್ಷನ್ ಹೌಸಲ್ಲಿ. ಹೊಸದು ಬರ್ತಿದೆ, ಬಟ್ ಇವ್ ಇವ್ರದ್ದು ಲಾಂಗ್ ಟರ್ಮ್ ಗೋಲ್ಸ್ ಇದೆ ತುಂಬ. ನಾವು ಅಲ್ಲೋಗಿ ಕನೆಕ್ಟ್ ಆಗಬೇಕು ಪದೇ ಪದೇ, ಆವಾಗ ನಮಗೂ ಲಾಂಗ್ ಟರ್ಮ್ ಇರುತ್ತೆ ಕೆರಿಯರ್.